ಇವತ್ತು ಫಿಶ್ ಕರಿ ಮಾಡಿದ್ದೀನಿ. ಅದು ಡಿಫ್ರೆಂಟಾಗಿ ಚೆನ್ನಾಗಿ ಟೇಸ್ಟಿಯಾಗಿದೆ. ಯಾವ ರೀತಿ ಮಾಡಿಕೊಂಡೆ ಅಂತ ನೋಡ್ಕೊಳ್ಳುವ. ನಾನು ಮೊದಲು ಒಂದು ನಾಲ್ಕು ಮೀನು ತೊಗೊಂಡಿದ್ದೀನಿ, ಬಂಗ್ಡಾ ಮೀನು. ಚೆನ್ನಾಗಿ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಇದನ್ನು ಈ ರೀತಿಯಾಗಿ ನಾನು ಕಟ್ ಕೊಡ್ತಾಯಿದ್ದೀನಿ. ನಿಮಗೆ ನಾನು ಸ್ಮಾಲ್ ಸ್ಮಾಲ್ ಪ್ಲೇಸ್ ಬಿಟ್ಟು ಚೆನ್ನಾಗಿ ಕಟ್ ಮಾಡಿದ್ದೀನಿ ಈ ರೀತಿಯಾಗಿ. ನಿಮಗೆ ಬೇಕಂದರೆ ಒಂದರಲ್ಲೇ ನಾಲ್ಕು ಗೆರೆ ಹಾಕ್ಕೊಂಡ್ರೆ ಸಾಕಾಗ್ತದೆ ಕಟ್ ಮಾಡಿಕೊಂಡ್ರೆ. ಇದೇ ರೀತಿಯಾಗಿ ನಾವು ಎರಡು ಕಡೆಯೂ ಸಹ ಕಟ್ ಮಾಡ್ಕೊಳ್ಳುವ. ಕಟ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಮಸಾಲ ಹೋಗಿ ಅದರಲ್ಲಿ ಕೂತ್ಕೊಳ್ತದೆ ಅಂತ, ಚೆನ್ನಾಗಿ ಟೇಸ್ಟಿಯಾಗಿರ್ತದಂತ ಮಸಾಲ ಹೋದರೆ. ಈಗ ನಾನು ಒಂದು ಆನಿಯನ್ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕರಿಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಅಲ್ಲ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಎಲ್ಲ ಸೇರಿ ಗ್ರೈಂಡರ್ ಮಾಡಿ ಇಟ್ಕೊಂಡ್ಬಿಡುವ. ಹಾಗೆ ಒಂದು ಮೂರು ಟಮಾಟ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಗ್ರೈಂಡ್ರ್ ಮಾಡಿ ಇಟ್ಕೊಂಡ್ಬಿಡುವ. ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ನಾಲ್ಕು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಫ್ರೈ ಮಾಡಿಕೊಳ್ಳುವ. ಇದರಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ನಾನು ಕೆಂಪು ಖಾರ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ನೀವು ಖಾರ ಹಾಕ್ಕೋಬೋದು. ನಾನು ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ನಾನು ಖಾರ ಯೂಸ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಚೆನ್ನಾಗಿ ಈ ರೀತಿಯಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ ಅಂತ ತಿಳ್ಕೊಳ್ಳಿಕ್ಕೆ ಈ ರೀತಿಯಾಗಿ ಎಣ್ಣೆ ಮೇಲೆ ಬರಬೇಕಂದ್ರೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಈಗ ನಾವೇನು ಗ್ರೈಂಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಇದರಲ್ಲೇ ಹಾಕ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಇದನ್ನು ಸಹ ಚೆನ್ನಾಗಿ ಎಣ್ಣೆಯಲ್ಲಿ ಮಸಾಲೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರಬೇಕು. ನೋಡಿ, ಈ ರೀತಿಯಾಗಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಇದು. ಆಮೇಲೆ ನಾವೇನು ಮತ್ತೆ ಟೊಮಾಟೊ ಮತ್ತು ಹುಣಸೆಹಣ್ಣು ಏನು ಗ್ರೈಂಡ್ ಮಾಡಿದ್ವಲ್ಲ ಅದನ್ನು ಸಹ ಇದರೆಲ್ಲ ಹಾಕ್ಕೊಂಡು ಇದು ಸಹ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದು ಎರಡು ನಿಮಿಷ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಫಿಶನ್ನು ಅದನ್ನು ಇದರಲ್ಲಿ ಹಾಕ್ಕೊಂಬಿಡುವ. ಒಂದೊಂದಾಗಿ ಚೆನ್ನಾಗಿ ಹಾಕೋ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಫಿಶನ್ನು ಇದರಲ್ಲೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಮಸಾಲೆ ಎಲ್ಲ ಇದರಲ್ಲಿ ಹಿಡ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಹೋಗುವ ಒಂದೊಂದೇ. ನೋಡಿ, ಈ ರೀತಿಯಾದ ರೆಸಿಪಿ ಎಲ್ಲ ನಮಗೆ ರೋಟಿ, ಚಪಾತಿ ಹಾಗೆ ರೈಸಲ್ಲಿ ಸಹ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ನಾವು ಬೇರೆ ರೀತಿ ಮಾಡ್ತೀವಲ್ಲ ಅದಕ್ಕಿಂತ ಇದು ಈ ಟೇಸ್ಟೆಲ್ಲ ಚೆನ್ನಾಗಿ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿ ಟೇಸ್ಟಿಯಾಗಿದೆ. ಮತ್ತು ಇನ್ನೂ ತಿನ್ನಬೇಕಂತ ಅನ್ನಿಸ್ಬೋದು, ಆ ರೀತಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿದೆ ಇದೆ. ಹೀಗೇನೆ ಎಲ್ಲ ಮೀನು ಎಲ್ಲ ಎರಡು ಕಡೆಯೂ ಚೆನ್ನಾಗಿ ನಾವು ಬಾಯ್ಲ್ ಮಾಡ್ಕೋಬೇಕಾಗ್ತದೆ. ಚೆನ್ನಾಗಿ ಒಂದು ಎರಡು ನಿಮಿಷ ಬೆಂದುಬಿಡ್ತದೆ, ಅದು ಉಗಿಯಲ್ಲೇ ಚೆನ್ನಾಗಿ ಬೆಂದುಬಿಡ್ತದೆ ಫಿಶನ್ನ. ಜಾಸ್ತಿ ನಾವೇನು ಇದನ್ನು ಬಾಯ್ಲ್ ಮಾಡೋದು ಬೇಡ ಆಗ್ತದೆ ಫಿಶನ್ನ. ನೋಡಿ, ಈ ರೀತಿಯಾಗಿ ಆದಮೇಲೆ ಒಂದು ಎರಡು ನಿಮಿಷ ಈಗ ಮುಚ್ಚಿಟ್ಕೊಂಡು ಬಾಯ್ಲ್ ಮಾಡಿಕೊಂಡ್ರೆ ಸಾಕಾಗ್ತದೆ. ನೋಡಿ, ತಿನ್ನಲಿಕ್ಕೆ ಚೆನ್ನಾಗಿ ಟೇಸ್ಟಿಯಾದ ಫಿಶ್ ಕರಿ ರೆಡಿಯಾಗಿದೆ. ಇದೇ ರೀತಿಯಾದ ಹೆಲ್ದಿ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.